ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಕೃಷಿಯ ಬಗ್ಗೆ ನಾನು ವಿಡಿಯೋ ಹಾಕದೆ ಸರಿಸುಮಾರು ಒಂದು ತಿಂಗಳಾಯಿತು. ಕಾರಣಾಂತರಗಳಿಂದ ನನಗೆ ಮಲ್ಲಿಗೆ ಕೃಷಿಯ ಬಗ್ಗೆ ನನಗೆ ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ದಯವಿಟ್ಟು ನಿಮ್ಮ ಎಲ್ಲರಲ್ಲಿ ನಾನು ಕ್ಷಮೆ ಕೇಳ್ತಾ ಇದ್ದೇನೆ. ತುಂಬ ಜನ ನನಗೆ ಮೆಸೇಜ್ ಮಾಡ್ತಾ ಇದ್ರಿ, ಅದಕ್ಕೂ ನನಗೆ ರಿಪ್ಲೈ ಮಾಡಲಿಕ್ಕಾಗಲಿಲ್ಲ. ನನ್ನ ವೈಯಕ್ತಿಕ ಕಾರಣದಿಂದಾಗಿ ನನ್ನ ಸ್ವಲ್ಪ ಕೆಲಸದಲ್ಲಿ ನಾನು ಬ್ಯುಸಿ ಇದ್ದೆ. ಹಾಗಾಗಿ ನನಗೆ ವಿಡಿಯೋ ಮಾಡೋದಾಗಿರ್ಬೋದು ಅಥವಾ ನಿಮ್ಮ ಕಮೆಂಟ್ಗಳಿಗೆ ಉತ್ತರಿಸಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇನ್ನು ಮುಂದೆ ಹಾಗೆ ಆಗದಾಗೆ ನಾನು ನೋಡ್ಕೊಳ್ತೇನೆ. ಏನೆಲ್ಲ ಕಮೆಂಟ್ ಇದೆ ನೋಡಿ, ಅದಕ್ಕೆಲ್ಲ ಆದಷ್ಟು ಬೇಗ ಉತ್ತರವನ್ನು ನೀಡ್ತಾ ಹೋಗ್ತೇನೆ. ಸ್ನೇಹಿತರೆ, ನಾನು ಎಷ್ಟೇ ಬ್ಯುಸಿ ಇದ್ದರೂ ನನ್ನ ವೈಯಕ್ತಿಕ ಕೆಲಸಗಳಲ್ಲಿ ನನ್ನ ಮಲ್ಲಿಗೆ ಕೃಷಿಗಳಿಗೆ ಏನು ಸಮಯವನ್ನು ಕೊಡಬೇಕು, ಯಾವ ಯಾವ ಸಂದರ್ಭದಲ್ಲಿ ಗೊಬ್ಬರಗಳನ್ನಾಗಿರ್ಬೋದು ಅಥವಾ ಸ್ಪ್ರೇಗಳನ್ನಾಗಿರ್ಬೋದು, ಮತ್ತು ಇದು ಹುಳಗಳಿಗೆ ಔಷಧಿಯನ್ನು ಸಿಂಪಡಿಸೋದು, ಇಂಥವುಗಳನ್ನೆಲ್ಲ ನಾನು ಸಮಯಕ್ಕೆ ಸಂದರ್ಭ ಹಾಕ್ತಾ ಇದ್ದೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ನನ್ನ ಗಿಡಗಳು ಡ್ಯಾಮೇಜ್ ಆಗಲಿಲ್ಲ. ಎಲ್ಲರೂ ಕೇಳ್ತಾ ಇದ್ರಿ, ನಾನು ವೀಡಿಯೋಗಳನ್ನು ಕಳೆದ ತಿಂಗಳಲ್ಲೆಲ್ಲ ವೀಡಿಯೋ ಅಪ್ಲೋಡ್ ಮಾಡುವಾಗ ಹೇಳ್ತಾ ಇದ್ದರೆ, ಮೇಡಮ್ ಇದೆಲ್ಲ ನಿಮ್ಮ ಹಳೆ ಗಿಡಗಳು, ಇತ್ತೀಚಿನ ಗಿಡಗಳನ್ನು ತೋರಿಸಿ ಅಂತ. ಈಗ ನಾನು ಎಲ್ಲ ನನ್ನ ಮಲ್ಲಿಗೆ ಗಿಡಗಳನ್ನು ತೋರಿಸ್ತಾ ಇದ್ದೇನೆ. ಈಗ ನಾನು ಏನು ತೋರಿಸ್ತಾ ಇದ್ದೇನೆ ನೋಡಿ, ಪ್ರೆಸೆಂಟ್ ಈಗ ನನ್ನ ಹತ್ರ ಇರುವಂತಹ ಮಲ್ಲಿಗೆ ಗಿಡಗಳು ಸ್ನೇಹಿತರೆ. ಗಿಡಗಳು ತುಂಬ ಚೆನ್ನಾಗಿದೆ, ಹೂ ಕೂಡ ಆಗ್ತಾ ಉಂಟು. ಹೂಗಳನ್ನು ನಾನು ಮಾರುಕಟ್ಟೆಗೆ ಕೊಡ್ತಾ ಇದ್ದೇನೆ. ಇಲ್ಲಿ ನೀವು ಕಪ್ಪು ಗ್ರೋ ಬ್ಯಾಗ್ ಉಂಟು ನೋಡಿ, ಸಣ್ಣ ಈ ಗ್ರೋ ಬ್ಯಾಗ್ ನೋಡಿ, ಇಲ್ಲಿ ನೋಡಿ ಶೋ ಆಗ್ತಾ ಉಂಟು ನೋಡಿ. ಇದು ನಾನು ಇತ್ತೀಚಿನ ದಿನಗಳಲ್ಲಿ ನೆಟ್ಟಂತಹ ಮಲ್ಲಿಗೆ ಗಿಡಗಳು. ಇದೆಲ್ಲ ನನ್ನ ಮನೆಯಲ್ಲೇ ನಾನೇ ಹೊಸತಾಗಿ ಮಲ್ಲಿಗೆ ಗಿಡಗಳನ್ನು ಮಾಡಿ ನೆಟ್ಟಂತಹ ಗಿಡಗಳು. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಅದರಲ್ಲಿ ನನಗೆ ಯಾವುದೇ ಡೌಟ್ ಬೇಡ. ಹೂ ಕೂಡ ಆಗ್ತಾ ಉಂಟು. ಇದರ ಬಗ್ಗೆ ಡಿಟೇಲಾಗಿ ನಾನು ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ತಿಳಿಸ್ತೇನೆ, ಈಗ ಯಾವ ಗೊಬ್ಬರಗಳನ್ನು ಹಾಕ್ತಾ ಇದ್ದೇನಂತ ಹೇಳಿ. ನಾನು ಇಲ್ಲಿವರೆಗೆ ಅಂದರೆ ಇವಾಗ ನಮಗೆ ಜನವರಿ ಒಂದು 22 ತಾರೀಕು, ಇಲ್ಲಿವರೆಗೆ ಈ ಗಿಡಗಳಿಗೆ ನಾನು ಹಾಕಿದ್ದು ಹಟ್ಟಿ ಗೊಬ್ಬರ ಮತ್ತು ನೆಲಕಡಲೆ ಹಿಂಡಿ ಬಿಟ್ಟರೆ ನಾನು ಬೇರೆ ಯಾವುದೇ ಗೊಬ್ಬರಗಳನ್ನು ಹಾಕಲಿಲ್ಲ. ಕಾರಣ ಇಷ್ಟೇ ಸ್ನೇಹಿತರೆ, ತಿಂಗಳಿಗೊಮ್ಮೆ ಗೊಬ್ಬರಗಳನ್ನು ಬದಲಾಯಿಸ್ಬೋದು, ಬದಲಾಯಿಸಬಾರ್ದು ಅಂತ ಏನಿಲ್ಲ. ಆದರೆ ಇದು ತುಂಬ ಸಣ್ಣ ಗಿಡ ಆಗಿರೋದ್ರಿಂದ ನಾನು ಸರಿಸುಮಾರು ಒಂದು 4 ತಿಂಗಳವರೆಗೆ ನಾನು ಯಾವುದೇ ಗೊಬ್ಬರಗಳನ್ನು ಚೇಂಜ್ ಮಾಡಲಿಲ್ಲ. ಸ್ಟಾರ್ಟಿಂಗಲ್ಲಿ ಯಾವ ಗೊಬ್ಬರ ಮತ್ತು ಮಣ್ಣನ್ನು ಹಾಕ್ತಾ ಇದ್ದೆ ನೋಡಿ, ಅದನ್ನೇ ಕಂಟಿನ್ಯೂ ಮಾಡ್ತಾ ಬಂದಿದ್ದೆ. ಈ ಸಣ್ಣ ಗಿಡಗಳಿಗೆ ಯಾವ ರೀತಿ ಗೊಬ್ಬರಗಳನ್ನು ಹಾಕಬೇಕು ಅನ್ನುವಂಥ ಒಂದು ವಿಡಿಯೋ ಕಳೆದ ತಿಂಗಳಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ, ಬೇಕಿದ್ದರೆ ಒಮ್ಮೆ ಅದನ್ನು ನೋಡಿ ನೀವು.
ಆವಾಗ ನಿಮಗೆ ಕ್ಲಾರಿಟಿ ಎಲ್ಲ ಸಿಗ್ತದೆ ಸ್ನೇಹಿತರೆ. ನಾನು ಹಟ್ಟಿಗೊಬ್ಬರ ಆಗ ಹೇಳಿದಾಗೇ ನೆಲಕಡಲೆಯ ಹಿಂಡಿ ಮತ್ತು ಹೊಸ ಮಣ್ಣು ಇಷ್ಟು ಬಿಟ್ಟರೆ ಬೇರೆ ಏನನ್ನೂ ಹಾಕಲಿಲ್ಲ ಸ್ನೇಹಿತರೆ. ಎಲ್ಲ ಗಿಡಗಳು ಕೂಡ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಗಿಡದ ಗೆಲ್ಲುಗಳಲ್ಲೂ ಕೂಡ ಮೊಗ್ಗು ಇಟ್ಟಿದೆ. ಹಾಗೆಯೇ ನನ್ನ ಪ್ರತಿಯೊಂದು ಗಿಡಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ, ನನ್ನ ಗಿಡಗಳು ಹೇಗಿದೆ ಅಂತ ತಿಳಿಸಿ. ಬಟ್ ನನ್ನ ಕಳೆದ ವರ್ಷ ಇದ್ದಂತಹ ಮಲ್ಲಿಗೆ ಗಿಡಗಳು ತುಂಬ ಡ್ಯಾಮೇಜ್ ಆಗಿ ಗಿಡಗಳನ್ನು ಕಳ್ಕೊಂಡಿದ್ದೇನೆ. ಅದರಲ್ಲಿ ಸರಿಸುಮಾರು ಒಂದು 20 ಗಿಡಗಳಿದೆ ಅಷ್ಟೇ. ಆದರೆ ಆ ಗಿಡಗಳನ್ನು ರಿಕವರಿ ಮಾಡಿ ಅದರಲ್ಲಿ ಈಗ ನಾನು ಹೂಗಳನ್ನು ಪಡೀತಾ ಇದ್ದೇನೆ. ಹಾಗೆಯೇ ಸಣ್ಣ ಗಿಡದಲ್ಲಿ ಕೂಡ ತುಂಬ ಹೂವಾಗ್ತಾ ಉಂಟು. ಎಷ್ಟು ಹೂವಾಗ್ತದೆ, ಸಣ್ಣ ಗಿಡದಲ್ಲಿ ಎಷ್ಟು ಹೂವಾಗ್ತದೆ, ದೊಡ್ಡ ಗಿಡದಲ್ಲಿ ಹೂವು ಎಷ್ಟಾಗ್ತದೆ ಅಂತ ಹೇಳಿ ನೆಕ್ಸ್ಟ್ ನಿಮಗೆ ಗಿಡದಲ್ಲಿ ಹೂವು ಇರುತ್ತೆ ನೋಡಿ, ಅದರ ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ. ಆಗ ನಿಮಗೆ ಕ್ಲಾರಿಟಿ ಸಿಗ್ತದೆ ಸ್ನೇಹಿತರೆ. ಬಟ್ ಹೂಗಳನ್ನು ಈಗ ನಾನು ಮಾರುಕಟ್ಟೆಗೆ ಕೊಡ್ತಾ ಇದ್ದೇನೆ. ತುಂಬ ಜನ ಕೇಳ್ತಾ ಇದ್ದರೆ, ಮೇಡಮ್ ನಿಮ್ಮ ಗಿಡಗಳನ್ನು ತೋರಿಸಿ, ಗಿಡಗಳನ್ನು ತೋರಿಸಿ, ಯಾಕೆ ನೀವು ಗಿಡಗಳನ್ನು ತೋರಿಸೋದಿಲ್ಲ ಅಂತೆಲ್ಲ ಕೇಳ್ತಾ ಇದ್ರಿ. ನಿಮಗೆ ಗಿಡಗಳನ್ನು ತೋರಿಸಬಾರ್ದು ಅಂತ ನನಗೆ ಯಾವುದೇ ಉದ್ದೇಶ ಇಲ್ಲ ಸ್ನೇಹಿತರೆ. ಅಂದರೆ ನನಗೆ ಏನು ಗಿಡದ ವಿಡಿಯೋ ಮಾಡಲಿಕ್ಕೆ ಸಮಯ ಸಿಗ್ತಾ ಇರಲಿಲ್ಲ. ಹಾಗಾಗಿ ನಾನು ಏನು ವಿಡಿಯೋ ಇತ್ತು ನೋಡಿ, ಅದರಲ್ಲೇ ನಾನು ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೇನೆ. ನೆಕ್ಸ್ಟ್ ನಾನು ಗೊಬ್ಬರಗಳನ್ನು ಹಾಕ್ತಾ ಇದ್ದೇನೆ, ಬರುವ ವಾರ ಹಾಕ್ತೇನೆ. ಅದು ಹೇಗೆ ಹಾಕ್ತೇನೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ. ಹಾಗೆಯೇ ನನಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ಮೆಸೇಜ್ ಬರುವಂಥದ್ದು ಒಂದು ಕಾಮನ್ ಅಂತ ಹೇಳಿದರೆ ಹೂವಾಗುವಂಥ ಸ್ಪ್ರೇ ಹೇಳಿ, ಹುಳಗಳಿಗೆ ಯಾವ ಸ್ಪ್ರೇ ಅಂತ. ನಾನು ಆಲ್ರೆಡಿಯಾಗಿ ತುಂಬ ಅದರ ಬಗ್ಗೆ ನಾನು ವೀಡಿಯೋ ಮಾಡಿ ತಿಳಿಸಿದ್ದೆ. ಹಾಗಾಗಿ ನಾನು ಪದೇ ಪದೇ ಅದರ ಬಗ್ಗೆನೇ ವೀಡಿಯೋ ಮಾಡಿ ತಿಳಿಸಿದರೆ ನಿಮಗೂ ಬೋರ್ ಆಗುತ್ತೆ, ಇವ್ರು ಹೇಳಿದನ್ನೇ ಹೇಳ್ತಾರೆ ಅಂತ ನಿಮಗೂ ಅನಿಸುತ್ತೆ ಸ್ನೇಹಿತರೆ. ಹಾಗೂ ನಿಮಗೆ ಬೇಕು ಅನ್ನುವಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗಿಯೂ ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೇನೆ. ಯಾಕಂತ ಹೇಳಿದರೆ ತುಂಬ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ, ಅವರಿಗೂ ಪಾಪ ಗೊತ್ತಾಗಬೇಕಲ್ಲ. ಹಾಗಾಗಿ ತುಂಬ ಜನ ವೀಡಿಯೋವನ್ನು ಮಿಸ್ ಮಾಡ್ತಾ ಇದ್ದೇವೆ, ಮೇಡಮು ವೀಡಿಯೋ ಹಾಕಿ ಪ್ಲೀಸ್, ನಿಮ್ಮ ವೀಡಿಯೋಗಾಗಿ ಕಾಯ್ತಾ ಇದ್ದೇನೆ ಅಂತೇಳಿ ನನಗೆ ಪರ್ಸ್ನಲ್ DM ಎಲ್ಲ ಬರ್ತಾಯಿತ್ತು, ವಾಟ್ಸಪ್ಪಲ್ಲಿ ಮೆಸೇಜ್ ಬರ್ತಾಯಿತ್ತು. ಬಟ್ ಎಲ್ಲೂ ನನಗೆ ಸರಿಯಾದಂಥ ಸಂದರ್ಭದಲ್ಲಿ ರಿಪ್ಲೈ ಮಾಡಲಿಕ್ಕೆ ಆಗಲಿಲ್ಲ. ಇನ್ನು ಮುಂದೆ ಹಾಗೆ ಆಗದಾಗೆ ನಾನು ನೋಡ್ಕೊಳ್ತೇನೆ. ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ಹೇಳಿದೆ, ಈಗಲೂ ಹೇಳ್ತೇನೆ ಸ್ನೇಹಿತರೆ. ಇಷ್ಟು ನಾನು ಗ್ಯಾಪ್ ಕೊಟ್ಟು ಯಾವತ್ತೂ ವೀಡಿಯೋ ಮಾಡಿ ಇರಲಿಲ್ಲ, ಕಂಟಿನ್ಯೂಸ್ಲಿ ಹಾಕ್ತಾಯಿದ್ದೆ. ಬಟ್ ನನ್ನ ವೈಯಕ್ತಿಕ ಕೆಲಸ ಇತ್ತು ನನಗೆ, ಹಾಗಾಗಿ ನನಗೆ ಆಗಲಿಲ್ಲ ಅಷ್ಟೇ, ಬೇರೆ ಇನ್ನೇನಿಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ಮುಂಬರುವ ದಿನಗಳಲ್ಲಿ ನಾನು ಮಲ್ಲಿಗೆ ಕೃಷಿಗೆ ಸಂಬಂಧಪಟ್ಟಂತಹ ಒಳ್ಳೊಳ್ಳೆ ವೀಡಿಯೋಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಹಾಗೆಯೇ ಪ್ರತಿದಿನ ನನ್ನ ಗಿಡಗಳು ಹೇಗಿದೆ, ನನ್ನ ಗಿಡದ ಆರೈಕೆ ಹೇಗೆ ಮಾಡ್ತೇನೆ ಅಂತ ಕೂಡ ನಿಮಗೆ ತೋರಿಸ್ತಾ ಹೋಗ್ತೇನೆ. ಗಿಡಗಳು ತುಂಬ ಚೆನ್ನಾಗಿದೆ.
ತುಂಬ ಖುಷಿ ಅಂತ ಅನಿಸ್ತದೆ ನನ್ನ ಗಿಡಗಳನ್ನು ಈಗ ನೋಡುವಾಗ. ಅಂದರೆ ಇದೆಲ್ಲ ನನ್ನ ಹತ್ರ ಇರುವಂತಹ ಪ್ರೆಸೆಂಟ್ ಆಗಿರುವಂತಹ ಗಿಡಗಳು. ಅಂದರೆ ಈಗ ಕಪ್ಪು ಕಲರ್ನ ಗ್ರೋ ಬ್ಯಾಗಲ್ಲಿದೆ ನೋಡಿ, ಅದನ್ನು ಇನ್ನು ನಾನು ರೀಪಾಟ್ ಮಾಡಬೇಕು. ಇನ್ನು ನಮಗೆ ರೀಪಾಟ್ ಮಾಡುವಂತಹ ಒಂದೊಳ್ಳೆ ಸಮಯ ಹತ್ತಿರದಲ್ಲೇ ಬರ್ತಾ ಇದೆ. ಯಾವಾಗ ಮಲ್ಲಿಗೆ ಗಿಡಗಳನ್ನು ರೀಪಾಟ್ ಮಾಡಿದರೆ ತುಂಬ ಉತ್ತಮ. ಬೇಗ ಗಿಡಗಳಲ್ಲಿ ಚಿಗುರು ಬಂದು ಗಿಡಗಳು ಬೇಗ ಬೆಳೆಬೇಕಾದ್ರೆ ಒಂದು ಸರಿಯಾದ ಸಂದರ್ಭದಲ್ಲಿ ಗಿಡಗಳನ್ನು ನಾವು ರೀಪಾಟ್ ಮಾಡಬೇಕಾಗತ್ತೆ. ಬಟ್ ಅದು ಯಾವ ಸಂದರ್ಭದಲ್ಲಿ ಮಾಡಿದರೆ ಉತ್ತಮ, ಹೇಗೆ ಮಾಡಬೇಕು, ಹೇಗೆ ಮಾಡಿದರೆ ಉತ್ತಮ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಡಿಟೇಲಾಗಿ ಹೇಳ್ತಾ ಹೋಗ್ತೇನೆ. ಬಟ್ ನಾನು ಬಾಯಲ್ಲಿ ಹೇಳಿದರೆ ಕೆಲವರಿಗೆ ಅದು ಅರ್ಥ ಆಗುತ್ತೆ, ಬಟ್ ಹೊಸೊಬ್ಬರಿಗೆ ಅದರ ಬಗ್ಗೆ ಅಷ್ಟು ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಹೇಗೆ ರೀಪಾಟ್ ಮಾಡ್ತೇನೆ, ಯಾವ ಸಂದರ್ಭದಲ್ಲಿ ಮಾಡ್ತೇನೆ, ಯಾವ ಮೆಥಡನ್ನು ಯೂಸ್ ಮಾಡ್ತೇನೆ, ಅದನ್ನೆಲ್ಲ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಈ ಸಣ್ಣ ಗಿಡಗಳಿಗೆ ನಾನು ಕಳೆದ ತಿಂಗಳು ನಾನು ಹೂವಾಗುವಂತಹ ಸ್ಪ್ರೇಯನ್ನು ಹಾಕಿದ್ದೇನೆ. ಏನೂ ಪ್ರಾಬ್ಲಮ್ ಆಗಲಿಲ್ಲ. ಸಣ್ಣ ಗಿಡ ಅಲ್ಲ, ತುಂಬ ನಾನೊಂದು 3 ತಿಂಗಳವರೆಗೆ ಹೂವಾಗುವಂಥ ಸ್ಪ್ರೇಗಳನ್ನು ಹಾಕಲಿಲ್ಲ. ಆಫ್ಟರ್ 3 ಮಂತ್ ನಾನು ಈಗ ಸ್ಪ್ರೇಯನ್ನು ಹಾಕ್ತಾ ಇದ್ದೀನಿ. ಏನು ನನ್ನ ದೊಡ್ಡ ಗಿಡಗಳಿಗೆ 15 ದಿನಕ್ಕೊಮ್ಮೆ ನಾನು ಸ್ಪ್ರೇಗಳನ್ನು ಹಾಕ್ತಾ ಇದ್ದೇನೋ ಅದೇ ರೀತಿ ನನ್ನ ಸಣ್ಣ ಗಿಡಗಳಿಗೂ ಹಾಕ್ತಾ ಇದ್ದೇನೆ. ಹಾಗೆಯೇ ಕಳೆದ ವಾರ ನಾನು ಸೆಗಣಿ ನೀರನ್ನು ಹಾಕಿದ್ದೇನೆ. ಅಂದರೆ ಈಗ ತುಂಬ ಹೀಟ್ ಇರೋದ್ರಿಂದ ಸೆಗಣಿಯನ್ನು ಸರಿಯಾಗಿ ಡೈಲ್ಯೂಟ್ ಮಾಡಿ, ಅಂದರೆ ಸರಿಯಾಗಿ ಅದನ್ನು ನೀರು ಮಾಡಿ, ಆಮೇಲೆ ಅದರ ಅಲ್ಲಿರುವಂತಹ ಗ್ಯಾಸ್ಗಳೆಲ್ಲ ಹೋದ ನಂತರ ನಮ್ಮ ಗಿಡಗಳಿಗೆ ಹಾಕಿದರೆ ನಮಗೆ ಒಳ್ಳೆ ರಿಸಲ್ಟ್ ಬರ್ತದೆ. ನೋಡ್ಬೋದು ಸ್ನೇಹಿತರೆ, ಸರಿಸುಮಾರು ನನ್ನ ಒಂದು 4 ತಿಂಗಳ ಗಿಡ ಅರೌಂಡ್ ಈಗ ಈ ಗಿಡಗಳಿಗೆ ಹತ್ರ ಹತ್ರ 4 ತಿಂಗಳಾಯಿತು. ಬಟ್ ತುಂಬ ಚೆನ್ನಾಗಿದೆ. ನಿಮಗೆ ವಿಡಿಯೋದಲ್ಲಿ ಸ್ವಲ್ಪ ಸಣ್ಣದು ಅಂತ ಕಾಣಬಹುದೇನೋ, ಸ್ವಲ್ಪ ನನಗಂತೂ ವಿಡಿಯೋದಲ್ಲಿ ಸ್ವಲ್ಪ ಚೇಂಜಸ್ ಇದ್ದಾಗೆ ಅಂತ ಅನಿಸ್ತಾ ಇದೆ, ಯಾಕೋ ಗೊತ್ತಿಲ್ಲ. ಬಟ್ ಗಿಡಗಳಂತೂ ತುಂಬ ಚೆನ್ನಾಗಿದೆ, ಹಚ್ಚ ಹಸಿರಾಗಿ. ಮುಂಬರುವ ದಿನಗಳಲ್ಲಿ ಡಿಟೇಲ್ ಆಗಿ ನನ್ನ ಮಲ್ಲಿಗೆ ಕೃಷಿಯ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೇನೆ. I hope ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.